ವಿಜಯಪುರ, ಓದಿಗೆ ಎಷ್ಟೋ ಮುಖ್ಯವೋ ಅಷ್ಟೇ ಕ್ರೀಡೆಗೂ ಆದ್ಯತೆ ನೀಡಬೇಕು ಎಂದು ಪುರಸಭೆ ಅಧ್ಯಕ್ಷರಾದ ಭವ್ಯ ಎಸ್ ಮಧು ಹೇಳಿದರು. ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆಯ ಆವರಣದಲ್ಲಿ ವಿಜಯಪುರ 14 ವರ್ಷದಿಂದ 17 ವರ್ಷದ ವಯೋಮಿತಿಯ ಹೋಬಳಿ ಮಟ್ಟದ ಕ್ರೀಡಾಕೂಟ ಕಾರ್ಯಕ್ರಮ ಚಾಲನೆ ನೀಡಿ ಮಾತನಾಡಿ, ಕ್ರೀಡೆಯಿಂದ ಮಕ್ಕಳ ಉತ್ತಮ ಆರೋಗ್ಯ ವೃದ್ಧಿಯಾಗುತ್ತದೆ. ಓದಿಗೆ ಎಷ್ಟೋ ಮುಖ್ಯವೋ ಅಷ್ಟೇ ಕ್ರೀಡೆಗೂ ಆದ್ಯತೆ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪ ಪ್ರಾಂಶುಪಾಲರಾದ ಕೋಮಲ ಮಾತನಾಡಿ, ವಿಜಯಪುರ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ಮಕ್ಕಳು ಉತ್ತಮವಾಗಿ ಎಲ್ಲಾ ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತಮ ಸಾಧನೆ ಮಾಡಬೇಕು, ಶಾಲೆಗೆ ಮತ್ತು ಪೋಷಕರಿಗೆ ಕೀರ್ತಿ ತರುವಂತೆ ಕೆಲಸ ಮಾಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಕ್ರೀಡಾಪಟುಗಳಿಂದ ಕ್ರೀಡಾ ಜ್ಯೋತಿಯನ್ನು ವೇದಿಕೆ ತರಲಾಯಿತು ಮತ್ತು ಕ್ರೀಡಾಕೂಟಕ್ಕೆ ಪಾರಿವಾಳ ಹಾರಿಸುವ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಹನೀಪುಲ್ಲಾ, ಮಾಜಿ ಪುರಸಭೆ ಉಪಾಧ್ಯಕ್ಷರಾದ ಕೇಶವಪ್ಪ, ದೈಹಿಕ ಶಿಕ್ಷಕ ಟಿಪಿಒ ವೆಂಕಟೇಶ ಹಾಗೂ ಶ್ರೀನಿವಾಸ, ಮುಖ್ಯ ಶಿಕ್ಷಕರಾದ ರಾಜು ಅವಳೇಕರ್, ದೀನೇಶ ಸಿಆರ್ಪಿ, ಪುರಸಭೆ ಮಾಜಿ ಅಧ್ಯಕ್ಷರಾದ ವಿಮಾಲ ಬಸವರಾಜು, ನಿವೃತ್ತ ಶಿಕ್ಷಕರಾದ ಹೊನ್ನಪ್ಪ, ಮುನಿಯಪ್ಪ, ಸಿಆರ್ಪಿ, ನಾರಾಯಣಪುರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಕೊಟ್ರೇಶ್, ಪಿಎಂ ನಾರಾಯಣ್ ಮತ್ತು ದೈಹಿಕ ಶಿಕ್ಷಕರು, ಶಾಲೆಯ ಶಿಕ್ಷಕರು ಮತ್ತು 33 ಪ್ರೌಢಶಾಲೆಯಗಳ ವಿದ್ಯಾರ್ಥಿಗಳು ಹಾಜರಿದ್ದರು.
14 ಮತ್ತು 17 ವರ್ಷ.
ಹಾಗೂ ಮುಖ್ಯ ಅಧಿಕಾರಿಗಳು, ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಹಾಗೂ ಮಕ್ಕಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ವಿಜಯಪುರ ನಾಗರಿಕರು, ಇವತ್ತೇನು ಕ್ರೀಡಾಕೂಟ ಪ್ರಾರಂಭ ಆಗಿದೆ. ಮಕ್ಕಳಿಗೆ ವಿದ್ಯೆ ಒಂದೇ ಮುಖ್ಯ ಅಲ್ಲ, ಕ್ರೀಡೆ ಕೂಡ ಮುಖ್ಯ. ಆದ್ರಿಂದ ಕ್ರೀಡೆ ಕಡೆನೂ ತುಂಬಾ ಗಮನ ಹರಿಸಿ. ವಿದ್ಯೆ ಜೊತೆಗೆ ಕ್ರೀಡೆನೂ ಬೆಳಿಬೇಕು. ನೀವು ಈ ವಿಜಯಪುರಕ್ಕೆ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಸೀಮಿತ ಆಗಿರೋರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ವಿದ್ಯೆ ಕಡೆನೂ ಗಮನ ಕೊಡಿ. ವಿದ್ಯೆ ಎಷ್ಟು ಮುಖ್ಯ ಅಂತ ನಿಮಗೆ ಗೊತ್ತಿದೆ. ಈ ಕಾಲದಲ್ಲಿ ವಿದ್ಯೆ ಇಲ್ಲ ಅಂದ್ರೆ ನಾವು ತುಂಬಾನೇ ಕಷ್ಟ. ಓದಿ ಚೆನ್ನಾಗಿ ತಂದೆ ತಾಯಿಗೆ ಹೆಸರು ಕೊಡಿ ಹಾಗೂ ನಿಮ್ಮ ಶಿಕ್ಷಕರಿಗೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಜೊತೆಗೆ ಶಿಸ್ತು, ಸಂಯಮ, ಸಹಕಾರ ಮತ್ತು ಸ್ಪರ್ಧಾತ್ಮಕ ಮನೋಭಾವನೆಯನ್ನ ಬೆಳೆಸುವುದ ಒಂದು ಉತ್ತಮವಾದ ವೇದಿಕೆಯಾಗಿದೆ. ಈ ಹಿಂದೆ ನಾವು ಕ್ರೀಡೆ ಅಂದ್ರೆ ಮನೋರಂಜನೆಗಾಗಿ ಆಟ ಆಡ್ತಿದ್ವಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕುಂಟೆಬಿಲ್ಲೆ ಆಗಿರ್ಬೋದು, ಲಗೋರಿ ಆಗಿರ್ಬೋದು, ಕಣ್ಣ ಮುಚ್ಚಾಲೆ ಆಟ ಆಗಿರ್ಬೋದು, ಹೀಗೆ ಮನೋರಂಜನೆಗಾಗಿ ಆಟ ಆಡ್ತಿದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮೈದಾನದಲ್ಲಿ ಆಟ ಆಡೋದಕ್ಕಿಂತ ಮೊಬೈಲಲ್ಲಿ ಆಟ ಆಡೋದು ಹೆಚ್ಚಾಗಿದೆ. ಈ ಮೊಬೈಲ್ ಆಟದಲ್ಲಿ ಆರೋಗ್ಯ ಹಾನಿ ಮಾಡ್ಕೊಳ್ಳೋದ್ರ ಜೊತೆಗೆ ಸೊ ಆರ್ಥಿಕವಾಗಿ ನಷ್ಟವನ್ನ ಮಾಡ್ಕೊಂತಿರೋದು ಇತ್ತೀಚಿನ ದಿನದಲ್ಲಿ ನೋಡ್ತಾ ಇದ್ವಿ. ಮಹಾಭಾರತ ಕಾಲಕ್ಕೆ ನೋಡುವಾಗ ಏಕಲವ್ಯನ ಕಥೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು. ಏಕಲವ್ಯಗೆ ಏನೋ ರಾಜಾಶ್ರಯದಲ್ಲಿರುವಂತಹ ಮಕ್ಕಳಿಗೆ ಮಾತ್ರನೇ ದ್ರೋಣಾಚಾರ್ಯ ಶಿಕ್ಷಕರಾಗಿ ವಿದ್ಯೆಯನ್ನ ಕಲಿಸಬಹುದಾಗಿರುವಂತಹ ಆ ಪರಿಸ್ಥಿತಿಯಲ್ಲಿ ಏಕಲವ್ಯಗೆ ಗುರುಗಳಿಂದ ವಿದ್ಯೆಯನ್ನ ಕಲಿಯುವಂತಹ ಒಂದು ಸುವರ್ಣ ಅವಕಾಶ ಸಿಗ್ಲಿಲ್ಲ. ಆದ್ರೂ ಅವರು ಧೃತಿಗೆಡಲಿಲ್ಲ. ದ್ರೋಣಾಚಾರ್ಯರ ಮೂರ್ತಿಯನ್ನೇ ಮಾದರಿಯಾಗಿ ಇಟ್ಕೊಂಡು ಅವರು ಬಿಲ್ವಿದ್ಯೆನ ಕಲಿತಾರೆ. ಶಬ್ದವೇದಿ ವಿದ್ಯೆ ನಿಮಗೆ ಪಾಠದಲ್ಲೂ ಕೂಡ ಇದೆ. ಹಾಗೆ ಅವರು ಅರ್ಜುನನನ್ನ ಮೀರಿಸುವಂತಹ ಶಬ್ದವೇದಿ ವಿದ್ಯೆ ಪ್ರವಣರಾಗಿ ಈಗಿನವರೆಗೂ ಅಜರಾಮರ ಅವರ ಹೆಸರು. ಸೊ ನೀವು ಕೂಡ ಹಾಗೆ ಬೆಳೀರಿ ಅಂತ ಹಾರೈಸ್ತೇನೆ. ಸೊ ನೀವು ಪಠ್ಯದ ಜೊತೆ ಸಹಪಠ್ಯ ಚಟುವಟಿಕೆ ಕೂಡ ಮುಖ್ಯವಾದದ್ದು. ನಿಮ್ಗೆ ಸಚಿನ್ ತೆಂಡೂಲ್ಕರ್ ತುಂಬಾ ಜಗತ್ ಪ್ರಸಿದ್ಧ ಆಟಗಾರ ಗೊತ್ತಿರ್ಬೋದು. ಓದಿರೋದು SLC ಆದ್ರೂ ಕೂಡ ಈಗ ಜಗತ್ ಪ್ರಸಿದ್ಧ ಆಟಗಾರರಾಗಿರ್ಬೋದು. ನೇಹಾ ಸೆಹ್ವಾಗ್ ಆಗಿರ್ಬೋದು, ಸಾನಿಯಾ ಮಿರ್ಜಾ, ಹಾಗೆ ಈ ತರ ತುಂಬಾ ಜಗತ್ ಪ್ರಸಿದ್ಧ ಆಟಗಾರನ ಕೇಳಿದೀವಿ. ಸೊ ಅವರ ಕ್ವಾಲಿಫಿಕೇಶನ್ ಏನಂತನೂ ಕೂಡ ತಿಳ್ಕೊಂಡಿದೀವಿ. ಸೊ ಏನೋ ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನ ಒಂದು ಮೂಡಿಸಿರುವಂತಹ ವ್ಯಕ್ತಿತ್ವ ಅವರದ್ದು. ಹಾಗೆ ಇದು ನಮ್ಮ ಪ್ರಶ್ನೆ ಈಗ ಹೋಬಳಿ ಹಂತದ ಆಟ, ನೆಕ್ಸ್ಟ್ ತಾಲೂಕು ಹಂತ, ರಾಜ್ಯ ಹಂತ, ಹಾಗೆ ರಾಷ್ಟ್ರ ಹಂತದ ಆಟನೂ ಕೂಡ ಆಡುವಂತಹ ಸೌಭಾಗ್ಯ ನಿಮ್ದಾಗ್ಲಿ.